ಊರ್ ಕಡೆಗೆ ಬಂದ ಲ್ಯಾಡ್ರ್ ಮ್ಯಾಗ ಬರಪ್ಪ. ಕಾಲ್ ಕೊಡು ಕಾಲ್ ಕೊಡು ಕಾಲ್ ಕೊಡು ಅಲ್ಲಿ.
ಏನ್ ಕೊಟ್ರೆ ಅಲ್ಲಿ ಲೂಸ್ ಆಗ್ಬೇಕಲ್ಲ ಸರ್ ಕೆಳಗೆ ಬರಕ್ಕೆ ಅವ್ನು ಕೆಳಗೆ ಬರಕ್ಕೆ ಲೂಸ್ ಆಗ್ಬೇಕಲ್ಲ. ಸರ್ ನಿಲ್ಲಿ ನಿಲ್ಲಿ ಅದೇ ಹೊತ್ತಪ್ಪ ನೀನು ಬೇಗ ಇದು ಪ್ಯಾಂಟ್
ಕುತ್ತಿಗೆ ಮೇಲೆ ಕಾಲ್ ಹಾಕಪ್ಪ ಎದೆ ಹೆಗಲ್ ಮೇಲೆ.
ಕೆಳಗೆ ಬರಲ್ಲ ಅದು. ಮುಳ್ಳೆ ಬರ್ತಾ ಇದೆ.
ರೌಂಡ್ ಬರ್ಕೊ ಕಟ್ಟು.
ಲೈನಲ್ಲಿ ಇದೆಯಲ್ಲ.
ಲ್ಯಾಡ್ರ್ ಅಲ್ಲೇ ಇರ್ಬೇಕು.
ಏ ಒಂಚೂರು ನೀರು ಗೀರು ಕೊಡೋಡಿತೇನೆ ಯಾರಿ.
ಇಲ್ಲ.
ನೀವು ನಿಧಾನಕ್ಕೆ.